ಹಾಯ್, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ ಕೂಡ. ಸೊ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಕ್ಯಾಂಡಲ್ ಬಿಸ್ನೆಸ್ನ ಯಾವ ರೀತಿ ಸ್ಟಾರ್ಟ್ ಮಾಡೋದು, ಹಾಗೆ ಕೇಕ್ ಬಿಸ್ನೆಸ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೆ. ಸೊ ಇವತ್ತು ತುಂಬ ಅಂದರೆ ತುಂಬ ಈಸಿಯಾಗಿರುವಂಥ, ಹಾಗೆ ಇವಾಗ ಇನ್ಸ್ಟಾಗ್ರಾಮಲ್ಲಂತೂ ಟ್ರೆಂಡಿಂಗಲ್ಲೇ ಇದೆ. ಇವಾಗ ಎಲ್ಲರೂ ಕೂಡ ಚಾಕ್ಲೇಟ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಎಲ್ಲರೂ ಕೂಡ ಅಲ್ಲಿ ಬಂದು ಕಮೆಂಟ್ ಮಾಡ್ತಾರೆ, ಚಾಕ್ಲೇಟ್ ಬಿಸ್ನೆಸ್ನ ಯಾವ ರೀತಿ ಸ್ಟಾರ್ಟ್ ಮಾಡೋದು, ಹಾಗೆ ಇದರಲ್ಲಿ ಎಷ್ಟು ಪ್ರಾಫಿಟ್ ಆಗುತ್ತೆ, ಹೇಗೆ ನಾವು ರೇಟ್ ಫಿಕ್ಸ್ ಮಾಡೋದು, ಮಾರ್ಕೆಟಿಂಗ್ ಹೇಗೆ ಮಾಡೋದು, ನಮಗೂ ಕಲಿಸ್ಕೊಡಿ, ನೀವು ಕ್ಲಾಸ್ ಹೇಳ್ತೀರಾ ಅಂತ ತುಂಬ ಕಮೆಂಟ್ ಮಾಡ್ತಾ ಇರ್ತಾರೆ. ಬಟ್ ಯಾರು ಕೂಡ ಅಷ್ಟೊಂದು ರಿಪ್ಲೈ ಮಾಡೋದಿಲ್ಲ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗಾಗಿ ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇನ್ ಕೇಸ್ ನಿಮಗೆ ಏನಾದರೂ 1% ಆದರೂ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಇದು ಹೋಮ್ ಬೇಸ್ಡ್ ಸಿಂಪಲ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಸೊ ಇನ್ವೆಸ್ಟ್ಮೆಂಟ್ ಕಮ್ಮಿ ಇರುತ್ತೆ, ಡಿಮ್ಯಾಂಡ್ ಜಾಸ್ತಿ ಇದೆ. ನಿಮ್ಗೆ ಇವಾಗ ನೋಡ್ಬೋದು, ಇವಾಗ ಎಲ್ಲರೂ ಕೂಡ ಆದಷ್ಟು ಹೊರಗಡೆ ತಿನ್ನೋದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಈ ಬರ್ತ್ಡೇಗಾಗಿರ್ಬೋದು, ಗಿಫ್ಟ್ಸು, ಫೆಸ್ಟಿವಲ್ಸು, ಚಾಕ್ಲೇಟ್ಸು ಯಾವಾಗಲೂ ಸೇಲ್ ಆಗೇ ಆಗುತ್ತೆ. ಬಟ್ ಈ ಥರ ಹೋಮ್ ಚಾಕ್ಲೇಟ್ನ ಮಾಡಿದರೆ, ಹೋಮ್ ಮೇಡ್ ಚಾಕ್ಲೇಟ್ನ ಮಾಡಿದರೆ ತುಂಬ ಜನ ಇಷ್ಟಪಡ್ತಾರೆ, ಓಕೆನಾ? ಹೊರಗಡೆಯಿಂದ ಆದಷ್ಟು ಕಡಿಮೆ ಮಾಡ್ತಾಯಿದ್ದಾರೆ. ಬಟ್ ಈ ಹೋಮ್ ಮೇಡ್ ಚಾಕ್ಲೇಟ್ಸ್ನ ಜಾಸ್ತಿ ಇಷ್ಟಪಡ್ತಾರೆ, ಯಾಕಂದರೆ ಹೈಜೀನ್ ಇರುತ್ತೆ. ಹಾಗೆ ಡಾರ್ಕ್ ಚಾಕ್ಲೇಟ್ನ ಯೂಸ್ ಮಾಡಿ ನೀವು ಮಾಡೋದ್ರಿಂದ ಅದರಲ್ಲಿ ಶುಗರ್ ಕೂಡ ಕಡಿಮೆ ಇರುತ್ತೆ, ಓಕೆನಾ? ಹಾಗಾಗಿ ಮಕ್ಕಳಿಗೆ ಯಾವುದೇ ಥರ ಹೆಲ್ತ್ ಇಶ್ಯೂ ಆಗೋದಿಲ್ಲ, ಅದು ತುಂಬ ಒಳ್ಳೆಯದು, ಓಕೆನಾ? ಇದನ್ನು home makers, business students and moms ಯಾರು ಬೇಕಾದರೂ ಮನೇಲೇ ಕೂತು ಸ್ಟಾರ್ಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿ ಇರುತ್ತೆ. ಹಾಗೆ ಇನ್ವೆಸ್ಟ್ಮೆಂಟ್ ಕೂಡ ತುಂಬ ಕಡಿಮೆ, ಟೈಮ್ ಕೂಡ ತುಂಬ ಕಡಿಮೆ ಬೇಕಾಗುತ್ತೆ ಇದಕ್ಕೆ. ಇವಾಗ ನಾನು ನಿಮಗೆ ಹೇಳ್ತೀನಿ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು, ಹಾಗೆ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಫಸ್ಟ್ ಏನೇನು ಬೇಕೋ ಅದನ್ನ ತಿಳಿಸ್ಬಿಡ್ತೀನಿ. ನಿಮಗೆ ಚಾಕ್ಲೇಟ್ ಮಾಡೋದಕ್ಕೆ ಈ ಥರ ಮೌಲ್ಡ್ಸ್ ಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ, ಈ ಥರ ಮೌಲ್ಡ್ಸ್ ಬೇಕಾಗುತ್ತೆ. ಸೊ ಅದಾದಮೇಲೆ ಚಾಕ್ಲೇಟ್ ಕಾಂಪೌಂಡ್ ಬೇಕಾಗುತ್ತೆ. ಆಮೇಲೆ ವ್ರ್ಯಾಪರ್ ಬಾಕ್ಸಸ್, ಓಕೆನಾ? ಆ ಚಾಕ್ಲೇಟ್ಸ್ನ ಪ್ಯಾಕ್ ಮಾಡೋದಕ್ಕೆ ಬಾಕ್ಸಸ್ಸು ಆ್ಯಂಡ್ ವ್ರ್ಯಾಪರ್ಸು ಬೇಕಾಗುತ್ತೆ. ಆಮೇಲೆ ನೀವು ಯಾವ ಒಂದು ಫ್ಲೇವರ್ ಚಾಕ್ಲೇಟ್ಸ್ ಮಾಡ್ತಾಯಿದ್ದೀರಾ, ಒಂದು ಡ್ರೈ ಫ್ರೂಟ್ಸ್ ಮಾಡ್ತಾಯಿದ್ದೀರಾ ಅಥವಾ ಪಾನ್ ಫ್ಲೇವರ್, ಈ ಥರ ಫ್ಲೇವರ್ಸ್ ಇರುತ್ತೆ, ವೆರೈಟಿ ಆಫ್ ಫ್ಲೇವರ್ಸು. ಸೊ ಅದನ್ನು ನೀವು ಯಾವ ಥರ ಮಾಡ್ತೀರಾ ಅದಕ್ಕೆ ಒಂದು ಸ್ವಲ್ಪ ಕಾಸ್ಟ್ ಬೇಕಾಗುತ್ತೆ. ಆಮೇಲೆ ಫ್ರಿಡ್ಜ್ ಅಂತೂ ಮನೇಲಿ ಇದ್ದೇ ಇರುತ್ತೆ. ಇನ್ನು ಗ್ಯಾಸ್ ಅಂತೂ ಮನೇಲಿರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನೀವು ಗ್ಯಾಸ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಆಮೇಲೆ ಓವನಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಜಾಸ್ತಿ ಬಿಸ್ನೆಸ್ ಗ್ರೋ ಆಗ್ತಾಯಿದ್ರೆ ನೀವು ಬೇಕಿದ್ದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇಡ್ಬೋದು. ಬಟ್ ಇವಾಗ ಸ್ಟಾರ್ಟಿಂಗಲ್ಲಿ ಮನೇಲಿರೋದನ್ನೇ ನೀವು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಇನ್ನು ಕಾಸ್ಟ್ ಹೇಳಿಬಿಡ್ತೀನಿ. ಮೌಲ್ಸು, ಈ ಒಂದು ಮೌಲ್ಸ್ ತೊಗೋಬೇಕಂದ್ರೆ ನಿಮಗೆ ಜಸ್ಟ್ ಒಂದು 300 to 500 ಸ್ಟಾರ್ಟಿಂಗಲ್ಲಿ ನೀವು ಬಡ್ಜೆಟ್ ಹಾಕಿದರೆ ಸಾಕಾಗುತ್ತೆ. ಇದು ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಆಮೇಲೆ ಶಾಪ್ಸಲ್ಲೂ ಸಿಗುತ್ತೆ. ನಿಮಗೇನಾದರೂ ಲಿಂಕ್ ಬೇಕಾಗಿದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮೌಲ್ಸು, ಚಾಕ್ಲೇಟ್ ಮೌಲ್ಸದು, ನೀವು ಬೇಕಿದ್ದರೆ ಪರ್ಚೇಸ್ ಮಾಡಿ. ಹಾಗೆ ಕಾಂಪೌಂಡ್ ಚಾಕ್ಲೇಟ್, ಓಕೆನಾ? ಚಾಕ್ಲೇಟ್ ಕಾಂಪೌಂಡ್ ಬೇಕಾಗುತ್ತೆ.
ವ್ರ್ಯಾಪರ್ ಬಾಕ್ಸಸ್ ಇದು ಕೂಡ ಅಷ್ಟೇ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ನಿಮಗೆ ಅದರದ್ದು ಕೂಡ ಲಿಂಕು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ. ಆಮೇಲೆ ನಟ್ಸ್ ಆ್ಯಂಡ್ ಫ್ಲೇವರ್ಸ್, ಸೊ ಇದಕ್ಕೆ ನಿಮಗೆ ಒಂದು 100 to 200 rupees ಬೇಕಾಗುತ್ತೆ, ಓಕೆನಾ. ಚಾಕ್ಲೇಟ್ ಕಾಂಪೌಂಡು ನಿಮಗೆ 200 to 400 rupees ಸಿಗುತ್ತೆ. ವ್ರ್ಯಾಪರ್ದು ಒಂದು 200 ರುಪೀಸು. ಫ್ರಿಜ್ ಅಂತೂ ಆಲ್ರೆಡಿ ಮನೇಲಿರುತ್ತೆ. ನಿಮಗೆ ಈ ಒಂದು ಟೋಟಲ್ ಒಂದು ಚಾಕ್ಲೇಟ್ ಬಿಸ್ನೆಸ್ಸು ಸ್ಮಾಲಾಗಿ ನೀವು ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮಗೆ 800 to 1500ವರೆಗೂ ಕಾಸ್ಟ್ ಆಗುತ್ತೆ, ಓಕೆನಾ. 800ರಿಂದ 1500ವರೆಗೂ ನಿಮಗೆ ಒಂದು ಖರ್ಚಾಗುತ್ತೆ. ಸೊ ಬಟ್ ಇಲ್ಲಿ ಸ್ಟಾರ್ಟಿಂಗಲ್ಲಿ ಅಷ್ಟೇ, ಓಕೆನಾ. ಸೊ ಇದಕ್ಕೆ ನಿಮಗೆ ಪ್ರಾಫಿಟ್ ಎಷ್ಟಾಗುತ್ತೆ ಅದನ್ನು ಹೇಳ್ತೀನಿ ಬನ್ನಿ. ಸೊ ಇದು ಅಂತೂ ಸಖತ್ ವರ್ಕ್ ಆಗುತ್ತೆ, ಯಾಕಂದರೆ ಈ ಥರ ಒಂದು ಗಿಫ್ಟ್ ಬಾಕ್ಸಸ್ ಆಗಿರ್ಬೋದು, ಅಥವಾ ನಿಮಗೆ ಫೆಸ್ಟಿವಲ್ ಹಬ್ಬ ಏನಾದರೂ ಬಂದರೆ, ಅಥವಾ ಯಾರ್ದಾದ್ರು ಬರ್ತಡೇ ಇತ್ತಂದರೆ ಕಸ್ಟಮೈಸ್ ನೀವು ಚಾಕ್ಲೇಟ್ಸ್ನ ಮಾಡ್ಬೋದು. ನೋಡಿ, ಈ ಥರ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿದ್ದೀನಿ ನಿಮಗೆ ಎಕ್ಸಾಂಪಲ್ ಆಗಿ. ಈ ಥರ ನೀವು ಮಾಡ್ಬೋದು. ಜಸ್ಟ್ ಈ ಒಂದು ಬಾಕ್ಸಸ್ ಎಲ್ಲ ತಂದುಬಿಟ್ಟು ನೀವು ಹೋಮ್ ಮೇಡ್ ಚಾಕ್ಲೇಟ್ಸ್ನ ಮಾಡಿದರೆ ಈ ಒಂದು ಬಾಕ್ಸಸ್ಗೆ ನಿಮಗೆ ಒಂದು 250 to 300 rupees ಒಂದು ರೇಂಜಲ್ಲಿ ಹೊರಗಡೆ ಸೇಲ್ ಮಾಡ್ತಾರೆ, ಓಕೆನಾ. ನೀವು ನೋಡಿರ್ಬೋದು, ಸೂಪರ್ ಮಾರ್ಕೆಟಲ್ಲಾಗಿರ್ಬೋದು, ಡಿಮಾರ್ಟು ಈ ಥರ ಒಂದು ಮಾಲಲ್ಲೆಲ್ಲ ಕೂಡ ಕೊಡ್ತಾರೆ. ಗಿಫ್ಟ್ ಸೆಂಟರಲ್ಲಿ ಕೂಡ ಈ ಥರ ಇಟ್ಟಿರ್ತಾರೆ. ನೀವು ಬೇಕಿದ್ರೆ ಪ್ರೈಸ್ ಕೇಳಿ ನೋಡಿ. ಬಟ್ ಇದನ್ನು ರೆಡಿ ಮಾಡೋದಕ್ಕೆ ನಿಮಗೆ ತುಂಬ ಕಡಿಮೆ ಪ್ರೈಸ್ ಬೇಕಾಗುತ್ತೆ ಅಷ್ಟೇ, ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಅಂತ ಏನು ಬೇಕಾಗಲ್ಲ. ಹಾಗಾಗಿ ನೀವು ಆರಾಮ್ಸೆ ನೀವು ಈ ಒಂದು ಬಿಸ್ನೆಸ್ನ ಮಾಡ್ಬೋದು. ಸೊ ಯಾರ್ದಾದ್ರೂ ಸೀಮಂತ, ಈ ಥರ ಮ್ಯಾರೇಜ್ ಫಂಕ್ಷನು, ಈ ಎಂಗೇಜ್ಮೆಂಟು ಈ ಥರ ಇತ್ತಂದರೆ ಅವರಿಗೆ ಕಸ್ಟಮೈಸ್ ಚಾಕ್ಲೇಟ್ಸ್ನ ಮಾಡಿಕೊಟ್ರೆ ತುಂಬ ಒಂದು ಡಿಮ್ಯಾಂಡ್ ಇದೆ ಆ ಒಂದು ಬಿಸ್ನೆಸ್ಗೆ. ನೀವು ಇವಾಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಟ್ರೆಂಡಿಂಗಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಆ ಥರ ಕೂಡ ಮಾಡ್ಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಗಿಫ್ಟ್ಸ್ನ ಮಾಡಿಬಿಟ್ಟು ರಿಟರ್ನ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಮಾಡಿಕೊಡ್ಬೋದು. ಸೊ ಇದರಲ್ಲಿ ಐಡಿಯಾಸ್ ಅಂತೂ ಸಿಕ್ಕಾಪಟ್ಟೆ ಇದೆ, ಓಕೆನಾ. ಸೊ ಮಾಡೋದು ಅಷ್ಟೇ ತುಂಬ ಈಸಿಯಾಗಿದೆ. ಸೊ ನಿಮಗೆ ಈ ಚಾಕ್ಲೇಟ್ಸ್ನ ಯಾವ ರೀತಿ ಮಾಡೋದು ಅಂತ ಬಿಟ್ಟು ನಾನು ಒಂದು 2 ವೀಡಿಯೋಸ್ ಹಾಕಿದ್ದೀನಿ ಆಲ್ರೆಡಿ ಈ ಒಂದು ಚಾನಲಲ್ಲಿ. ಹಳೇ ಒಂದು ಕೆಳಗಡೆ ಇದೆ ನೋಡಿ ವೀಡಿಯೋಸು, ಚೆಕ್ ಮಾಡಿ. ಎರಡು ಥರ ನಾನು ವೆರೈಟಿಯಾಗಿ ಹಾಕಿದ್ದೀನಿ ಯಾವ ಥರ ಮಾಡೋದು ಅಂತ ಬಿಟ್ಟು. ಇದನ್ನು ನೀವು ಬೇಕಂದರೆ ನೀವು ಒಂದು ಪ್ರೊಫೆಷ್ನಲ್ ಆಗಿ ತೊಗೋತೀರಾ ಅನ್ನೋದಾದರೆ ನಿಮಗೆ ಕ್ಲಾಸಸ್ ಕೂಡ ಅವೈಲಬಲ್ ಇರುತ್ತೆ. ಜಸ್ಟ್ 199, 500 ರುಪೀಸ್ಗೆ ನಿಮಗೆ ಕ್ಲಾಸಸ್ ಕೂಡ ಸಿಗುತ್ತೆ. ಕ್ಲಾಸಸ್ನ ಅಟೆಂಡ್ ಮಾಡಿಬಿಟ್ಟು ನೀವು ಈ ಒಂದು ಬಿಸ್ನೆಸ್ನ ನೀವು ಒಂದು ಪ್ರೊಫೆಷ್ನಲ್ ಆಗಿ ತೊಗೋಬೋದು. ಅಲ್ಲಿ ವೆರೈಟಿಯ ಚಾಕ್ಲೇಟ್ಸ್ ನಿಮಗೆ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ನೀವು ಅದನ್ನು ಕೂಡ ತೊಗೋಬೋದು. ಸೊ ಅದನ್ನ ತೊಗೊಂಡು ನೀವು ಆರಾಮ್ಸೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನಾನು ಜಸ್ಟ್ ಸ್ಯಾಂಪಲ್ ಅಂತ ಹೇಳ್ಬಿಟ್ಟು 2 ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ, ಯಾವ ಥರ ಹೋಮ್ ಮೇಡ್ ಚಾಕ್ಲೇಟ್ಸ್ನ ಮಾಡೋದು, ಡ್ರೈ ಫ್ರೂಟ್ಸ್ ಚಾಕ್ಲೇಟ್ಸ್ನ ಮಾಡೋದು ಅಂತ ಹೇಳ್ಬಿಟ್ಟು. ಬೇಕಾಗಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇಷ್ಟ ಆಯಿತು. ಇನ್ನು ಚಾಕ್ಲೇಟ್ನ ಹೇಗೆ ಮಾಡೋದು ಅದನ್ನು ಕೂಡ ನಿಮಗೆ ತಿಳಿಸ್ಬಿಡ್ತೀನಿ. ಜಸ್ಟ್ ಒಂದು ಸಿಂಪಲ್ಲಾಗಿ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಇರುತ್ತಲ್ವ, ಆ ಒಂದು ಚಾಕ್ಲೇಟ್ಸ್ನ ಚೆನ್ನಾಗಿ ಚಲೋ ಚೆನ್ನಾಗಿರೋ ಒಂದು ಬ್ರ್ಯಾಂಡನ್ನ ತೊಗೋಬೇಕಾಗುತ್ತೆ. ಸೊ ಅದನ್ನ ಹೈಜಿನಿಕ್ಕಾಗಿ ನೀವು ಹ್ಯಾಂಡೆಲ್ಲ ಯೂಸ್ ಮಾಡುವಾಗ ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಮಾಡಬೇಕಾಗುತ್ತೆ. ಸೊ ಆ ಒಂದು ಚಾಕ್ಲೇಟ್ಸ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಡಬಲ್ ಬಾಯ್ಲರ್ ಮೆಥಡಿಂದ ನೀವು ಮೆಲ್ಟ್ ಮಾಡಿಬಿಟ್ಟು ನೀವು ಯಾವ ಒಂದು ಫ್ಲೇವರ್ ಚಾಕ್ಲೇಟ್ಸ್ನ ಮಾಡ್ತಾಯಿದ್ದೀರ ಅದನ್ನು ಪ್ರಿಪೇರ್ ಮಾಡಿ. ನೀವು ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ ಡ್ರೈ ಫ್ರೂಟ್ಸದ್ದು. ಸೊ ಡ್ರೈ ಫ್ರೂಟ್ಸ್ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೌಲ್ಡಲ್ಲಿ, ಚಾಕ್ಲೇಟ್ ಮೌಲ್ಡಲ್ಲಿ ಈ ಒಂದು ಡ್ರೈ ಫ್ರೂಟ್ಸ್ನ ಹಾಕಿಬಿಟ್ಟು ಮೆಲ್ಟ್ ಆಗಿರೋ ಒಂದು ಚಾಕ್ಲೇಟ್ಸ್ನ ಅದ್ರ ಮೇಲೆ ಹಾಕಿದರೆ ಡ್ರೈ ಫ್ರೂಟ್ಸ್ ಚಾಕ್ಲೇಟ್ನ ರೆಡಿ ಆಗುತ್ತೆ. ಒಂದು 20 ಮಿನಿಟ್ಸ್ ನೀವು ಫ್ರಿಜ್ಜಲ್ಲಿಟ್ಟರೆ ಫುಲ್ ಕಂಪ್ಲೀಟಾಗಿ ನೀವು ಡ್ರೈ ಫ್ರೂಟ್ಸ್ ಚಾಕ್ಲೇಟ್ಸ್ನ ರೆಡಿ ಮಾಡ್ಬೋದು. ಸೊ ಇದೇ ಥರ ವೆರೈಟಿ ಆಗಿರುತ್ತೆ. ಪಾನ್ ಚಾಕ್ಲೇಟ್ಸ್, ಆಮೇಲೆ dry fruits laddu, Milky Bar chocolate, Cadbury, so ಸಿಕ್ಕಾಪಟ್ಟೆ ವೆರೈಟಿ ಆಗಿದೆ. ಸೊ ಇದು ಕ್ಲಾಸ್ ಕೂಡ ಸಿಗುತ್ತೆ, ನೀವು ಅದನ್ನು ಅಟೆಂಡ್ ಮಾಡಿಬಿಟ್ಟು ಈ ಒಂದು ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ಸಣ್ಣದಾಗಿ ಚಿಕ್ಕದಾಗಿ ನೀವು ಸ್ಟಾರ್ಟಿಂಗಲ್ಲೇ ಮಾಡ್ಕೋಬೋದು. ಅದಾದಮೇಲೆ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇದರಲ್ಲಿ ಎಷ್ಟು ಪ್ರಾಫಿಟ್ ಆಗುತ್ತೆ ಅಂತ ಬಿಟ್ಟು, ಓಕೆನಾ. ಸೊ ಇವಾಗ ಖರ್ಚು ಎಷ್ಟಾಗುತ್ತೆ, ಆಮೇಲೆ ಹೇಗೆ ಮಾಡೋದು ಎಲ್ಲ ತಿಳಿಸ್ಕೊಟ್ಟೆ. ಇನ್ನು ಇದರಲ್ಲಿ ಪ್ರಾಫಿಟ್ ನಿಮಗೆ ಎಷ್ಟಾಗುತ್ತೆ ಅಂದರೆ 1 kg compound ಚಾಕ್ಲೇಟ್ಗೆ ನಿಮಗೆ ಅಲ್ಲಿ 250 ರುಪೀಸ್ ಆಗುತ್ತೆ, ಓಕೆನಾ. So and nuts wrapper, so ಅದನ್ನು ಪ್ಯಾಕ್ ಮಾಡೋದಕ್ಕೆ ಪ್ಯಾಕೆಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇದಕ್ಕೆಲ್ಲ ಖರ್ಚು ಬಂದುಬಿಟ್ಟು ಒಂದು 150 ಮಟ್ಟ ಹಿಡೀರಿ. ಇನ್ನು ಟೋಟಲ್ ಕಾಸ್ಟ್ ಬಂದುಬಿಟ್ಟು ನಿಮಗೆ 1 kg ಚಾಕ್ಲೇಟ್ಸ್ನ ಪ್ರಿಪೇರ್ ಮಾಡೋದಕ್ಕೆ 400 ರುಪೀಸ್ ಖರ್ಚಾಗುತ್ತೆ, ಓಕೆನಾ. ಸೊ ಇದರ ಒಂದು ಸೆಲ್ಲಿಂಗ್ ಪ್ರೈಸ್ ನೋಡಿದರೆ ಅಲ್ಲಿ ನಿಮಗೆ ಒಂದು 100 ಚಾಕ್ಲೇಟ್ಸ್ ಆಗುತ್ತೆ. ಒಂದು ಚಾಕ್ಲೇಟ್ಗೆ ನೀವು ಒಂದು 10ರಿಂದ 20 ರೂಪಾಯಿ ಇಟ್ಟರು ಕೂಡ ನಿಮಗೆ ಪ್ರಾಫಿಟ್ ಎಷ್ಟಾಗುತ್ತೆ ಅಂದರೆ 1000 rupees to 1400 rupees per kg, ಓಕೆನಾ. ಜಸ್ಟ್ ನಿಮಗೆ 1 kg chocolates ಮಾಡೋದಕ್ಕೆ 400 ರುಪೀಸ್ ಖರ್ಚಾಗುತ್ತೆ. ಬಟ್ ಅದನ್ನು ಸೆಲ್ ಮಾಡಿದಾಗ ನಿಮಗೆ 1000 to 1400, 1000ದಿಂದ 1400ವರೆಗೂ ನಿಮಗೆ ಒಂದು ಪ್ರಾಫಿಟ್ ಅನ್ನೋದು, ಲಾಭ ಅನ್ನೋದು ಆಗುತ್ತೆ, ಓಕೆನಾ. ಸೊ ನಿಮಗೆ ಇಲ್ಲಿ ಒಂದು 50 to 60% profit ಅಂತೂ ಜಾಸ್ತಿ ಇದೆ, ಓಕೆನಾ. ಸೊ ಇನ್ನು ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ಇದೇ ಒಂದು ಜಾಸ್ತಿ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಬಟ್ ಇವಾಗೆಲ್ಲ ಕೂಡ ತುಂಬ ಈಸಿ ಆಗಿದೆ, ಮೊದಲಿನಂಗೆ ಏನಿಲ್ಲ. ವಾಟ್ಸಪ್ ಗ್ರೂಪ್ ಇದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾಯಿದ್ದಾರೆ. ರೀಲ್ಸ್ ಅಂತೂ ಚೆನ್ನಾಗಿ ಹೋದರೆ ಮುಗೀತು, ಬಿಸ್ನೆಸ್ ನಿಮಗೆ ಅಲ್ಲೇ ಸಕ್ಸಸ್ ಆಗಿಬಿಡುತ್ತೆ. ಆಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೀವು ಫೋಟೋಸ್ ಶೇರ್ ಮಾಡ್ಬೋದು, ರೀಲ್ಸ್ ಶೇರ್ ಮಾಡ್ಬೋದು. ಆಮೇಲೆ ಸ್ಕೂಲ್ಸು, ಅಪಾರ್ಟ್ಮೆಂಟ್ ಗ್ರೂಪಲ್ಲಿ ನೀವು ಆ್ಯಡ್ ಮಾಡ್ಬೋದು, ಅಲ್ಲಿ ಕೂಡ ಪಬ್ಲಿಸಿಟಿ ಮಾಡ್ಬೋದು. ಹಾಗೆ ಬರ್ತಡೇಗೆ ಯಾರ್ದಾದ್ರು ಬರ್ತಡೇ ಇತ್ತಂದರೆ ನೀವೇ ಕಸ್ಟಮೈಸ್ ಚಾಕ್ಲೇಟ್ ಮಾಡಿ ಕೊಡಿ, ಸ್ಯಾಂಪಲ್ ಕೊಡಿ. ಆವಾಗ ತಾವಾಗೆ ಇಷ್ಟಪಟ್ಟು ಮತ್ತೆ ಅವರು ಯಾರ್ದಾದ್ರೂ ಫಂಕ್ಷನ್ ಇದ್ದರೆ, ಬರ್ತಡೇ ಇದ್ದರೆ ಅವರು ರಿಟರ್ನ್ ಗಿಫ್ಟ್ಗೆ ಅಂತ ಹೇಳ್ಬಿಟ್ಟು ನಿಮಗೆ ಆರ್ಡರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇನ್ನು ನೀವು ಏನಾದರೂ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡ್ತಾಯಿದ್ರೆ ಕೆಲವೊಂದು ಆ್ಯಪ್ಸ್ಗಳಿದೆ, ಸೊ ಅಲ್ಲಿ ಕೂಡ ನೀವು ಇದು ಮಾಡ್ಕೋಬೋದು, ಅಥವಾ ಬೇಕ್ರೀಸ್ಗಳನ್ನು ಹಿಡಿಬೋದು, ಸೂಪರ್ ಮಾರ್ಕೆಟ್ಗಳಲ್ಲಿ ಕೂಡ ಸೇಲ್ ಮಾಡ್ಬೋದು.
ಜಸ್ಟ್ ಒಂದು ಸ್ವಲ್ಪ ಪಬ್ಲಿಸಿಟಿ ಆಗೋವರೆಗೂ ಅಷ್ಟೇ. ಬಟ್ ಪಬ್ಲಿಸಿಟಿ ಆಯಿತು ಅಂದರೆ ಈ ಒಂದು ಬಿಸ್ನೆಸ್ 100% ಕೈ ಹಿಡಿಯುತ್ತೆ. ಯಾಕಂದರೆ ಕಸ್ಟಮೈಸ್ ಚಾಕ್ಲೇಟ್ ಮಾಡಬೇಕು ಅಂತ ಮಾಡಿಸ್ಕೋಬೇಕು, ನಮ್ಮ ಒಂದು ಇಷ್ಟವಾದ ವ್ಯಕ್ತಿಗೆ ಕೊಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಯಾರೂ ಮಾಡೋರು ಇರೋದಿಲ್ಲ. ಹಾಗಾಗಿ ಆ ಥರ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಡಾರ್ಕ್ ಚಾಕ್ಲೇಟ್ನ ಯೂಸ್ ಮಾಡೋದ್ರಿಂದ ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ಡಾರ್ಕ್ ಚಾಕ್ಲೇಟ್ ಅದರಲ್ಲಿ ಶುಗರ್ ಕಡಿಮೆ ಇರುತ್ತೆ, ಹಾಗಾಗಿ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಮಕ್ಕಳಿಗೂ ಕೂಡ ಅದನ್ನು ಕೊಡ್ಬೋದು. ಸೊ ಹಾಗಾಗಿ ಅದು ಎಲ್ಲರೂ ಆಲ್ಮೋಸ್ಟ್ ತೊಗೊಳ್ತಾರೆ. ಈ ಒಂದು ಬಿಸ್ನೆಸ್ 100% ವರ್ಕ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ 100% ಆ ಒಂದು ಕಮೆಂಟ್ಗೆ ನಾನು ಇನ್ನೊಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಜಾಸ್ತಿ ಕಮೆಂಟ್ಸ್ ಬಂದರೆ ಅದ್ರ ಬಗ್ಗೆ. ಇನ್ನು ಯಾರಾದರೂ ಮಾಡಬೇಕು, ಇನ್ನೂ ಏನಾದರೂ ಡೌಟ್ ಇತ್ತು ಅಂದರೆ ಕೇಳಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ಬಿಸ್ನೆಸ್ ಇವತ್ತಿನ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು. ಸೊ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಒಂದು ಮೌಲ್ಸ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ವೀಡಿಯೋ ಲಿಂಕು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. Thank you.